ವೆರಿ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ಬೇಳೆ ಹೋಳಿಗೆ ಮಾಡ್ತಾಯಿದ್ದೀನಿ. ಹೋಳಿಗೆ ಮಾಡೋಕ್ಕೆ ನೋಡಿರಿ, ನಾನು ಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ, ತೊಗರಿಬೇಳೆ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಕಮ್ಮಿ ಇತ್ತು, ಇವಾಗ ಅಂಗಡಿಗೆ ಹೋಗೋರು ಯಾರಿಲ್ಲ. ಸೊ ಆ್ಯಕ್ಚುಲಿ ತೊಗರಿಬೇಳೆದೇ ಮಾಡೋಣ ಅಂದ್ಕೊಂಡೆ, ಬಟ್ ಚೆನ್ನಾಗಿರಲ್ಲ ಅಂತ ಎರಡು ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಹೋಳಿಗೆ. ಇಲ್ಲಿ ನೀರಿಟ್ಟಿದ್ದೀನಿ. ಅಲ್ಲಿ ಚಹಾ ಕುಡಿಯೋದೇ ಏನೋ ಒಂಥರ ಮಜಾ. ನಾನು ಕೆನೆ ಹಾಕ್ಕೊಂಡಿದ್ದೀನಿ, ಇವ್ರ ಕೆನೆ ಇಲ್ಲ. ಸೂಪರಾಗಿರುತ್ತೆ ಈ ಥರ ಚಹಾ ಬೆಳಗ್ಗೆ ಬೆಳಗ್ಗೆ ಕುಡಿಯೋಕ್ಕೆ. ಬರೀ ಚಹಾ ಕುಡಿಯಮ್ರಿ. ನಮಗೆ ಚಹಾ ಮಾಡಿದ್ರು ಗಾಢ ಮಾಡಿದ್ರೆ ಕುಡಿಯೋಕೆ ಮನ್ಸಾಗುತ್ತೆ. ಕೆಲವ್ರ ಮನೆಯಲ್ಲಿ ನೀರೇ ಕಾಣಿಸುತ್ತೆ ಫ್ರೆಂಡ್, ಬಟ್ ಆರೋಗ್ಯಕ್ಕೆ ನೀರೇ ಒಳ್ಳೆಯದು, ಗಾಢ ಕುಡಿಬಾರ್ದು. ಬಟ್ ನನಗೆ ಊಟಕ್ಕೆ ಕುಡೀಲಿ, ಗಾಢ ಇರ್ಬೇಕ್ರಿ. ಊಟ ಮಾಡೋಣ ಬರ್ರಿ. ಅರ್ಧ ಊಟ ಆದ್ಮೇಲೆ ಕರಿತಾ ಇದ್ದೀನಿ ನಾನು. ನೋಡ್ರಿ, ಚಪಾತಿ, ಕೊಸಂಬರಿ, ಎಲ್ಲದದು, ಸಾಂಬಾರ್, ಪಲ್ಯ, ಕೊಸಂಬರಿ, ಹಪ್ಪಳ, ಸಂಡಿಗೆ. ಸಂಡಿಗೆಯಲ್ಲಿ ಇಟ್ಟಿದ್ರಿ, ಇನ್ನು ಈ ಬಾಕ್ಸಲ್ಲಿ ಇಟ್ಟಿದ್ರಿ ನೋಡ್ರಿ. ನೋಡ್ರಿ, ಸಂಡಿಗೆ, ಹಪ್ಪಳ ಆಯ್ತಾ, ರೈಸ್, ಹಾಲು, ತುಪ್ಪ. ಎಲ್ಲರೂ ಊಟಕ್ಕೆ ಬನ್ನಿರಿ. ಕೆಲಸದ ಒತ್ತಡದಲ್ಲಿ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ನೋಡ್ರಿ. ಎಲ್ಲ ಕೆಲಸನ ಆಗಿದೆ ಇವಾಗ. ಎಲ್ಲ ಅಡುಗೆ ಇದೆ, ಇನ್ನೂ ಇನ್ನೂ ಇದೆ ನೋಡಿ. ಹಪ್ಪಳ, ಸಂಡಿಗೆ ಎಲ್ಲ ಇದೆ, ಸಾಂಬಾರಿದೆ, ಹೋಳಿಗೆ ಸಾಂಬಾರು. ಇನ್ನು ನೋಡ್ರಿ, ಇನ್ನೂ ಕಣಕೈತೆ, ಹೂರಣ ಇದೆ, ಅನ್ನ ಇದೆ, ಎಲ್ಲ ಇದೆ ನೋಡ್ರಿ. ಸಾಯಂಕಾಲ ಏನು ಇದು ನೆಕ್ಸ್ಟ್ ಡೇ ವಿಡಿಯೋ ನೋಡ್ರಿ. ನಾನು ಮುಲ್ಲಂಗಿ ಪಲ್ಯ ಮತ್ತು ರೊಟ್ಟಿ ಅದೆಲ್ಲ ಮಾಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಇವತ್ತು ನಾನು ಮುಲ್ಲಂಗಿ ಪಲ್ಯ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನೋಡ್ರಿ. ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆಗೆ ಇದು ಮುಲ್ಲಂಗಿ ಸೊಪ್ಪು ಪಲ್ಯ. ಕೆಲವೊಬ್ರು ಕುದಿಸಿ ಮಾಡ್ತಾರೆ, ಹುರಿದು ಮಾಡಬೇಕು, ತುಂಬ ಟೇಸ್ಟ್ ಇರುತ್ತೆ ರೊಟ್ಟಿ ಜೊತೆಗೆ. ನೋಡ್ರಿ, ಮುಲ್ಲಂಗಿ ಹುರ್ಕೊಂಡಿದ್ದೀನಿ ಈ ಥರ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ನೀವು ಮಿಕ್ಸಿಗಾದ್ರೂ ಹಾಕೋಬೋದು, ಅದು ಈ ಥರನೂ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಖಾರ ಪುಡಿನ ಹಾಕೋಬೋದು. ಸೊ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೊಟೊ, ಕರಿಬೇವು. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ಜೀರಿಗೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಆನಂತರ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಂತರ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಕರಿಬೇವು ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ನೋಡಿ, ನಾನು ಅರಿಶಿಣ ಹಾಕ್ಕೊತಾ ಇದ್ದೀನಿ. ಸಿಂಪಲ್ ರೆಸಿಪಿ, ಸಿಂಪಲಾಗಿ ಮಾಡ್ಬೋದು. ಇವಾಗ ನಾನು ಹುರಿದಿಟ್ಕೊಂಡಿರೋ ಮುಲ್ಲಂಗಿ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು ನೋಡಿಕೊಂಡು. ತುಂಬ ಚೆನ್ನಾಗಿರುತ್ತೆ.
ಸಿಂಪಲ್ ರೆಸಿಪಿ, ಸಿಂಪಲಾಗಿ ರೊಟ್ಟಿ ಜೊತೆ ಸಖತ್ತಾಗಿರ್ತದೆ. ಇಲ್ಲಿ ಟೀ ಕುದಿಯೋಕೆ ಇಟ್ಟಿದ್ದೀನಿ. ಇವಾಗ ರೊಟ್ಟಿ ಮಾಡಬೇಕು. ಶೇಂಗಾ ಪುಡಿ ಹಾಕ್ರಿ. ನೀರೇನು ಹಾಕಕ್ಕೆ ಹೋಗ್ಬೇಡ್ರಿ, ಅದು ನೀರು ನೀರಾಗಿರುತ್ತೆ ಆಲ್ರೆಡಿ. ನೀರೇ ಹಾಕೋಕ್ಕೆ ಹೋಗ್ಬೇಡಿ, ಡ್ರೈ ಆದರೆ ಚೆನ್ನಾಗಿರುತ್ತೆ. ನೋಡಿರಿ, ಪಲ್ಯ ಮಸ್ತ್ ಅಂದ್ರೆ ಮಸ್ತ್ ಕಾಣ್ತಾ ಇದೆ. ಮಸ್ತ್ ಅಂದ್ರೆ ಮಸ್ತ್ ವಾಸನೆ ಬರ್ತಾ ಇದೆ ಗೊಮ್ಮ. 5 ನಿಮಿಷ ಮುಚ್ಚಿಬಿಡೋಣ ಇದು. ಆಯ್ತು ನೋಡ್ರಿ, ರೊಟ್ಟಿ ಇದು ಲಾಸ್ಟು ಒಂದು ಸ್ವಲ್ಪ ಉಳಿದಿತ್ತು. ಎಲ್ಲ ರೊಟ್ಟಿ, ಬಕ್ರಿ ರೊಟ್ಟಿ ಆಯ್ತು ನೋಡ್ರಿ. ಸಾರಿ, ಎರಡು ಅಂತೀನಿ ನಾನು, ಬಕ್ರಿ ರೊಟ್ಟಿ ಎರಡು. ಪಲ್ಯನೂ ಆಯ್ತು ನೋಡ್ರಿ. ಆಮೇಲೆ ನಿನ್ನೆದು ಪಲ್ಯ ಐತೆ, ನಿನ್ನೆದು ಒಂದು ಸ್ವಲ್ಪ ಅನ್ನ ಐತೆ, ಮತ್ತು ನಿನ್ನೆದು ಕೂಡ ಹೋಳಿಗೆ ಇದೆ ನೋಡಿ, ಹೋಳಿಗೆ ಇದೆ. ಇಲ್ಲಿ ಅನ್ನ ಇದೆ, ಸಾಂಬಾರು ಇದೆ, ನಿನ್ನೆದು ಹೋಳಿಗೆ ಸಾಂಬಾರು. ಓಕೆ ಫ್ರೆಂಡ್ಸ್, ಬೇಗ ಬೇಗ ಎಲ್ಲ ಟಿಫನ್ ಕಟ್ಕೊಂಡು ಹೋಗ್ತೀರಿ ಕೆಲಸಕ್ಕೆ. ಮತ್ತು ಸಾಯಂಕಾಲ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಶಿವಂ ಪ್ರಭುಂ ರುದ್ರಂ ರುದ್ರಂ ಗಣಾಧೀಶಂ ವೀರಭದ್ರಂ ಅಹಂ ಭಜೆ. ಭೈರವಂ ಭೈರವ ಕರಂ ಭದ್ರಂ ಭದ್ರೇಶ್ವರಂ ಪ್ರಭುಂ ರುದ್ರಂ ರುದ್ರಂ ಗಣಾಧೀಶಂ ವೀರಭದ್ರಂ ಅಹಂ ಭಜೆ. ಭೈರವಂ ಭೈರವ ಕರಂ ಭದ್ರಂ.
ಇಂದ ಬಂದು ಟೀ ಕುಡಿದು ಇದೊಂದು ಸ್ವಲ್ಪ ಪೇಪರ್ ಅವಲಕ್ಕಿ ಇತ್ತು. ಸೊ ಚುಡುವ ಮಾಡಿದೆ ನೋಡಿರಿ. ತುಂಬ ಇಷ್ಟಪಡ್ತಾರೆ ನಮ್ಮ ಯಜಮಾನ್ರು. ಕೆಲಸದಿಂದ ಬಂದ ತಕ್ಷಣ ಟೀ ಮತ್ತು ಇದು ಹಾಕ್ಕೊಟ್ರೆ ತಿಂತಾರೆ. ಪಾತ್ರೆ ತೊಳಿಬೇಕು. ಈಗ ಜಸ್ಟ್ ಗ್ಯಾಸ್ ಹೊರಿಸ್ಕೊಂಡಿದ್ದೀನಿ. ನಾನು ಸಾಯಂಕಾಲ ಏನು ಅಡುಗೆ ಮಾಡಲ್ಲ. ಅನ್ನ ಇಷ್ಟು ಅನ್ನ ಇದೆ, ಇನ್ನೂ ಹೋಳಿಗೆ ಇದೆ ನೋಡಿ, ಹೋಳಿಗೆ ಇದೆ. ಇಲ್ಲಿ ಪಲ್ಯ ಇದೆ, ಇಲ್ಲಿ ರೊಟ್ಟಿ ಇದೆ. ನಾನು ಇವತ್ತು ಎರಡು ರೊಟ್ಟಿ ಎತ್ಕೊಂಡು ಹೋಗಿದ್ದೆ. ಫುಲ್ಲು ಕವರಲ್ಲಿ ಮುದ್ದೆ ಮಾಡ್ಕೊಂಡು ಮುದ್ದೆ ಮಾಡ್ಕೊಂಡು ಹೋಗಿದ್ದೆ. ಫುಲ್ ಅರ್ಧೋಗಿದೆ. ಯಾಕೋ ನನಗೆ ಊಟ ಹೋಗಲಿಲ್ಲ. ಮನಸ್ಸಲ್ಲಿ ಏನಾದರೂ ಒಂದು ಬೇಜಾರಿದ್ದರೆ ಅದನ್ನು ಹೇಳ್ಕೊಳಕ್ಕೆ ಆಗದೆ ಇರೋಕ್ಕೆ ಗೊತ್ತಿಲ್ಲ. ನಾನು ಊಟ ಚೆನ್ನಾಗಿ ಊಟ ಮಾಡ್ತೀನಿ. ಇವತ್ತು ಊಟನೇ ಮಾಡಿಲ್ಲ ನಾನು. ಹೋಗಿರೋ ಅನ್ನ, ರೊಟ್ಟಿ, ಚಪಾತಿ ತೊಗೊಂಡೋಗಿದ್ದೆ ನೋಡಿರಿ. ಇನ್ನು ಪಲ್ಯ ಅದನ್ನು ನಾನು ತೊಗೊಂಡೋಗಿರೋ ಪಲ್ಯನೇ ಇದು. ಅನ್ನ ಇದೆ ನೋಡಿರಿ, ಒಂದೇ ಬಾಕ್ಸಲ್ಲಿ ಹಾಕೊತಿದ್ದೆ, ಅದು ತೊಗೊಂಬಂದಿದ್ದೀನಿ. ಎರಡು ರೊಟ್ಟಿ ತೊಗೊಂಡೋಗಿದ್ದೆ, ಅದು ಕೂಡ ವಾಪಸ್ ತೊಗೊಂಬಂದಿದ್ದೀನಿ. ನನಗೆ ಇವತ್ತು ಊಟನೇ ಹೋಗಲಿಲ್ಲ. ಮನಸ್ಸಲ್ಲಿ ಗೊಂದಲಗಳಿದ್ದಾವೆ ಅಂದರೆ ನಮ್ಮವ್ರು ಯಾರು, ಹೊರಗಿನವ್ರು ಯಾರು ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಬ್ಯಾಡವಾಗಿ ಚಿಂತೆ ತೊಗೊಂಡು ಕೈಯೆಲ್ಲ ಸುಟ್ಕೊಂಡಿದ್ದೀನಿ ನೋಡ್ರಿ. ಇಲ್ಲಿ ಕೈ ಸುಟ್ಟಿದೆ, ಮತ್ತು ಇಲ್ಲಿ ಕೈ ಸುಟ್ಟಿದೆ. ಏನೋ ಒಂದು ಚಿಂತೆ ಮಾಡ್ಕೊತ ಅಡುಗೆ ಮಾಡ್ತಾಯಿದ್ದೆ. ಹಿಂಗಾಯ್ತು ನೋಡಿರಿ ಪರಿಸ್ಥಿತಿ. ಬ್ಯಾಡವಾಗಿ ಚಿಂತೆ ಅದು ಯೂಸ್ ಇಲ್ಲ. ನಮ್ಮ ಬಗ್ಗೆ ನಾವು ಯೋಚನೆ ಮಾಡಬೇಕು. ಈ ಹೆಂಗೆ ಕೈ ಸುಟ್ಟಿದೆಯೋ ಅದನ್ನೇ ನಾನು ಮುಂದಿಂದು ಪಾಠ ಕಲಿಸುತ್ತೆ. ಇಷ್ಟು ಉರಿದೆ ಪಾಠನೇ.